ಕಂಕನವಾಡಿಯಲ್ಲಿ ವಿಶ್ವಕರ್ಮ ಜಯಂತಿ ಆಚರಣೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ, ಕಂಕನವಾಡಿ, ತಾಲೂಕ್ ರಾಯಬಾಗ್. ಈ ಶಾಲೆಯಲ್ಲಿ ವಿಶ್ವಕರ್ಮ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಅತಿಥಿಗಳಿಂದ ವಿಶ್ವಕರ್ಮರ ಭಾವಚಿತ್ರಕ್ಕೆ ಭಕ್ತಿಯ ಪೂಜೆಯನ್ನು ಸಲ್ಲಿಸಲಾಯಿತು. ಹೆಣ್ಣು ಮಕ್ಕಳ ಶಾಲೆಯ ವಿದ್ಯಾರ್ಥಿನಿಯರ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು. ಪ್ರಧಾನ ಗುರುಗಳಾದ ಶ್ರೀ ವಿಠಲ್ ಬಿರ್ಗೋಣಿ ವಿಶ್ವಕರ್ಮರ ಕುರಿತು ಮಾತನಾಡುತ್ತಾ, ವಿಶ್ವಕರ್ಮರ ಐದು ಜನ ಮಕ್ಕಳು ಅವರ ವೃತ್ತಿಯ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯ ಕ್ರಿಯಾಶೀಲ ಶಿಕ್ಷಕರಾದ ಶ್ರೀ ಬಸವರಾಜ್ ಕೊಣ್ಣೂರ್ ಇವರಿಗೆ ಸಾವಿತ್ರಿಬಾಯಿ ಫುಲೆ ಸಂಸ್ಥೆಯವರು ದೆಹಲಿಯವರು ಕೂಡ ಮಾತನಾಡುವ ಶಿಕ್ಷಣ ರತ್ನ ಪ್ರಶಸ್ತಿ ದೊರಕಿರುವುದಕ್ಕೆ ವಿಶ್ವಕರ್ಮ ಸಮಾಜದ ಬಾಂಧವರು ಸತ್ಕರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀನಾಥ್ ಪೋತದಾರ್ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ದುಂಡಪ್ಪ ಬಡಿಗೇರ್, ವಿನೋದ್ ಪೋತ್ದಾರ್, ಗಣಪತಿ ಬಡಿಗೇರ್, ಜಗದೀಶ್ ಪೋತ್ದಾರ್, ಆದರ್ಶ್ ದೇಸಾಯಿ, ಜ್ಞಾನದೇವ್ ಪೋತ್ದಾರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಮಹಾದೇವಿ ಮುರುಕಿಬಾವಿ ನಿರೂಪಿಸಿದರು. ದೀಪಕ್ ಅಸುದಿ ಸ್ವಾಗತಿಸಿದರು. ಸಾವಿತ್ರಿ ನರಗುಂದೆ ವಂದಿಸಿದರು. ವರದಿಗಾರರು ವಿಠಲ್ ಭಜಂತ್ರಿ, U K first news, Belagavi.
ಪುರಾಣದ ಪ್ರಕಾರ, ಒಂದು ದಂತಕಥೆಯ ಪ್ರಕಾರ, ಈ ಧರ್ಮ ಋಷಿಯ ಎಂಟನೇ ಮಗ ಪ್ರಭಾಸ ಅಂತ ಬರ್ತಾನೆ. ಆ ಪ್ರಭಾಸನನ್ನು ಬ್ರಹ್ಮಾವತಿಯನ್ನು ವಿವಾಹ ಆಗ್ತಾನೆ. ಅವನ ಮಗ ಯಾರಪ್ಪ ಅಂದ್ರೆ ವಿಶ್ವಕರ್ಮ. ಅವನ ಅವನಿಗೆ ಐದು ಜನ ಗಂಡು ಮಕ್ಕಳು ಇರ್ತಾರೆ. ಐದು ಜನರಲ್ಲಿ ಒಬ್ಬನ ಹೆಸರು ಮನು. ಅವನು ಕಬ್ಬಿಣದ ಕೆಲಸವನ್ನು ಮಾಡ್ತಾನೆ. ಅವನಿಗೆ ನಾವು ಸಮಾಜದಲ್ಲಿ ಏನಂತ ಕರಿತೀವಪ್ಪ ಅಂತಂದ್ರೆ ಕಂಬಾರರು ಅಂತ ಕರಿತೀವಿ. ಅದೇ ರೀತಿಯಾಗಿ ಮರದ ಕೆಲಸ ಮಾಡ್ತಕ್ಕಂತ ಮಾಯ ಅಂತ ಇರ್ತಾರೆ, ಅವರಿಗೆ ನಾವು ಬಡಿಗರು ಅಂತ ಕರಿತೀವಿ. ಅದೇ ರೀತಿ ತಾಮ್ರ ಕೆಲಸ ಮಾಡೋರು ಅವರು ಕಷ್ಟ ಅಂತ ಅವರ ಹೆಸರು. ಅದೇ ರೀತಿ ಇಟ್ಟಿಗೆ ಕೆಲಸ ಮಾಡೋರು ಶಿಲ್ಪಿ ಅಂತೇಳಿ ಅವರ ಹೆಸರು. ಚಿನ್ನ ಮತ್ತು ಬೆಳ್ಳಿಯ ಕೆಲಸವನ್ನು ಮಾಡೋರು ದೈವ ಅಂತೇಳಿ ಅವರು ಐದು ಜನ ಮಕ್ಕಳು ಇರ್ತಾರೆ. ಐದು ಜನ ಮಕ್ಕಳು ಬೇರೆ ಬೇರೆ ವೃತ್ತಿಯನ್ನ, ವಿಶ್ವಕರ್ಮ ಸಮಾಜದ ಬೇರೆ ಬೇರೆ ವೃತ್ತಿಯನ್ನು ಮಾಡೋದ್ರಿಂದ ಅವರಿಗೆ ವಿಶ್ವಕರ್ಮರು ಅಥವಾ ಪಂಚಕರ್ಮರು ಅಂತೇಳಿ ಅವರನ್ನ ನಾವು ಈ ಸಮಾಜದಲ್ಲಿ ಗುರುತ ಮಾಡ್ತೀವಿ. ಈಗ ವಿಶ್ವಕರ್ಮರ ಬಗ್ಗೆ ಮಹಾಭಾರತದಲ್ಲಿ ಉಲ್ಲೇಖವಿದೆ. ಯಾಕಂದ್ರೆ ನಾವು ಹದಿನೈದನೇ ಹತ್ತು ಹದಿನಾರನೇ ಶತಮಾನದ ಆಗಿ ಹೋದಂತ ಸಮಾಜ ಸುಧಾರಕರನ್ನ ಇವತ್ತು ಏನ್ ಮಾಡ್ತಾ ಇದ್ದೀವಿ, ನೆನೆಸ್ತಾ ಇದ್ದೀವಿ. ಯಾಕಂದ್ರ ಆದಿಕಾಲದಲ್ಲಿ ಮಹಾಭಾರತದಲ್ಲಿ ಉಲ್ಲೇಖ ಇರ್ತಕ್ಕಂತ ಒಬ್ಬರನ್ನ ಇವತ್ತು ಮರಿತೀವಿ ಅಂತಕ್ಕಂತ ಒಂದು ಆ ಕಳವಳ ನನ್ನ ಹತ್ರ ಇದೆ. ಯಾಕಂತಂದ್ರೆ ಮಹಾಭಾರತದಲ್ಲಿ ಬರ್ತಕ್ಕಂತ ಕೃಷ್ಣನ ತ್ರಿಶೂಲವನ್ನ ರೆಡಿ ಮಾಡಿದವರು ಯಾರಪ್ಪ ಅಂತಂದ್ರ ಈ ವಿಶ್ವಕರ್ಮರು.
ಕೃಷ್ಣದಲ್ಲಿ ಇರ್ತಕ್ಕಂಥ ತ್ರಿಶೂಲ ತಯಾರು ಮಾಡಿದವರು ಯಾರಪ್ಪ ಅಂತಂದ್ರೆ ಇವರು ವಿಶ್ವಕರ್ಮರು. ಅದೇ ರೀತಿಯಾಗಿ ಕೃಷ್ಣ ವಾಸವಿದ್ದಂತ ದ್ವಾರಕಾಪಟ್ಟಣ ಇವರೇ ನಿರ್ಮಾಣ ಮಾಡಿದ್ರು. ಇವರನ್ನ ನಾವು ಆಧುನಿಕ ಇಂಜಿನಿಯರ್ ಅಂತ ಕರಿಬಹುದು. ಯಾಕಂತಂದ್ರೆ ಇವತ್ತೊಂದು ಪುಷ್ಪಕ ವಿಮಾನ ತಯಾರಾಗಿದಪ್ಪ ಅಂತಂದ್ರೆ ಮಹಾಭಾರತದ ಕಾಲದಲ್ಲಿ ಅದನ್ನು ತಯಾರು ಮಾಡಿದಂತ ಶಿಲ್ಪಿಗಳು ಯಾರಪ್ಪ ಅಂತಂದ್ರೆ ವಿಶ್ವಕರ್ಮರು ಅಂತಕ್ಕಂಥದ್ದನ್ನ ಇವರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ವೃತ್ತಿಯಲ್ಲಿ ಬೇರೆ ಬೇರೆ ವೃತ್ತಿ ಇರ್ಬೋದು, ಅವರನ್ನ ಅವರಲ್ಲಿ ಮಾಡ್ತಕ್ಕಂಥ, ಯಾಕಂದ್ರ ನಾವು ಹೊಯ್ಸಳರ ಕಾಲದಲ್ಲಿ ಬರ್ತಕ್ಕಂಥ ಬೇಲೂರು ಮತ್ತು ಹಳೆಬೀಡು ಶಿಲ್ಪಕಲೆಯನ್ನು ನೋಡಿದಾಗ ಗೊತ್ತಾಗ್ತದೆ, ಅವರಲ್ಲಿ ಒಂದು ಹಾಳು ಬಿದ್ದಂತ ಕಲ್ಲನ್ನ ಇವತ್ತು ಏನ್ ಮಾಡ್ಯಾರಪ್ಪ ಅಂತಂದ್ರೆ ಅದಕ್ಕೆ ಜೀವ ತುಂಬುವಂತ ಕೆಲಸ ಈ ಸಮಾಜದವ್ರು ಮಾಡ್ಯಾರ. ಯಾಕಂದ್ರ ಜಕಣಾಚಾರಿ ಮತ್ತು ಡೊಕಣಾಚಾರಿ ಅಂತಕ್ಕಂಥ ಇಬ್ಬರು ಮಹಾನ್ ಶಿಲ್ಪಿಗಳು ಇವತ್ತು ಏನ್ ಮಾಡ್ಯಾರಪ್ಪ ಅಂದ್ರೆ ನಮ್ಮ ಭಾರತದ ಕೀರ್ತಿಯನ್ನ, ಭಾರತದಲ್ಲಿ ಇಂಥ ಒಂದು ಕಲೆ ಐತಿ ಅನ್ನೋದನ್ನ ಜಗತ್ತಿಗೆ ತೋರಿಸಿಕೊಟ್ಟಂತ ಸಮಾಜ ಯಾವ್ದಾದ್ರು ಇದ್ರೆ ಅದು ವಿಶ್ವಕರ್ಮ ಸಮಾಜ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ. ಯಾಕಂತಂದ್ರೆ ನೇಯ ಇವತ್ತು ನಾವು ರೈತರನ್ನ ಅನ್ನದಾತರು ಅಂತ ಕರಿತೀವಿ. ರೈತರ ಅವರು ಬೆಳೆದಂತ ಫಸಲನ್ನ ನಾವು ತಿಂದು ಬದುಕ್ತೀವಿ ಅಂತ ಮಾತನ್ನ ಹೇಳ್ತೀವಿ. ಆದ್ರೆ ರೈತರ ಉಳುಮೆ ಮಾಡಲಿಕ್ಕೆ, ರೈತರ ಭೂಮಿಯನ್ನು ಹದ ಮಾಡಲಿಕ್ಕೆ ಅವ್ರಿಗೆ ಬೇಕಾದಂತ ಸಲಕರಣೆ ಮಾಡಿಕೊಡೋರು ಯಾರಪ್ಪ ಅಂತಂದ್ರೆ ಈ ವಿಶ್ವಕರ್ಮ ಸಮಾಜದವರು ಅಂತಕ್ಕಂಥ ಮಾತನ್ನ ಈ ಸಮಾಜದಲ್ಲಿ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಸಮಾಜಕ್ಕೆ ಅನ್ನ ಕೊಡುವವರು ಅನ್ನ ಕೊಡುವವರಿಗೆ ಬೇಕಾದಂತ ಸಲಕರಣೆಗಳನ್ನ ಮಾಡಿಕೊಡ್ತಕ್ಕಂಥ ಸಮಾಜ ಯಾವ್ದಾದ್ರು ಇದ್ರೆ ಅದು ವಿಶ್ವಕರ್ಮ ಸಮಾಜ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಶಾಲಾ ಹಂತದಲ್ಲಿ ಮಾಡ್ತಕ್ಕಂಥ ಈ ಒಂದು ವಿಶ್ವಕರ್ಮ ಜಯಂತಿಗೆ ತಾವೆಲ್ಲರೂ ಆಗಮಿಸಿ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತಂದು ತಂದುಕೊಟ್ರಿ. ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.